ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಸಾಮಾನ್ಯವಾಗಿ ಇವತ್ತಿನ ದಿನ ಎಷ್ಟೋ ಜನಗಳಲ್ಲಿ, ಕೆಲವೊಂದು ಜನಗಳಲ್ಲಿ ಅನುಮಾನಗಳು ಅಥವಾ ಆತಂಕಗಳು ಇದ್ದೇ ಇದೆ. ಈ ಒಂದಷ್ಟು ನೆಗೆಟಿವ್ ಎನರ್ಜಿಸ್ ಅಂದರೆ ಗಾಳಿ ಸೋಂಕು, ಭೂತ ಪ್ರೇತ ಬಾಧೆಗಳಿಗೆ ಸಂಬಂಧಪಟ್ಟಂಗೆ ಕೆಲವೊಂದಷ್ಟು ಜನಗಳು ಅನುಭವಕ್ಕೆ ಬಂದು ಅದನ್ನು ನಂಬಿರ್ತಕ್ಕಂಥವ್ರು ಇದ್ದಾರೆ. ಇನ್ನು ಒಂದು ಕೆಲವೊಂದಷ್ಟು ಜನಗಳು ತಾರ್ಕಿಕವಾಗಿ ನೋಡಿರ್ತಕ್ಕಂಥವ್ರು ಇದ್ದಾರೆ. ಅದ್ರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ನೋಡಿ, ಇವತ್ತಿನ ದಿನ ಈ ಒಂದು ಗಾಳಿ ಸೋಂಕು ಅಥವಾ ಭೂತ ಪ್ರೇತ ಬಾಧೆಗಳು ಅಥವಾ ಆತ್ಮಗಳ ಸಂಚಾರ ಇವೆಲ್ಲವನ್ನು ಕೂಡ ಇವತ್ತು ದೈವದ ಪ್ರಭಾವ ಎಷ್ಟಿದೆಯೋ ಅಷ್ಟೇ ಈ ಒಂದಷ್ಟು ದುಷ್ಟಶಕ್ತಿಗಳ ಪ್ರಭಾವನೂ ಕೂಡ ಇದೆ ಅನ್ನುವುದರಲ್ಲಿ ಸಂದೇಹ ಇಲ್ಲ. ಇಂತಹ ಒಂದಷ್ಟು ಬಾಧೆಗಳಿಗೆ ಒಳಗಾಗಿರ್ತಕ್ಕಂತಹ ಕುಟುಂಬಗಳು ಇವತ್ತಿಗೂ ಕೂಡ ಭಾಳಷ್ಟು ನರಳಾಡ್ತಾ ಇದೆ. ಇವತ್ತಿಗೂ ಕೂಡ ಅವರ ಜೀವನದ ವ್ಯವಸ್ಥೆ ಸಂಪೂರ್ಣ ನಾಶ ಆಗೋಗಿದೆ. ನೋಡಿ, ಇದು ಯಾವಾಗ ಯಾವ್ಯಾವ ರೀತಿಯಲ್ಲಿ ಇದು ವ್ಯವಸ್ಥಿತವಾಗಿ ಅಟ್ ಸಿಗ್ಬೋದು, ಯಾವ ವ್ಯಕ್ತಿಗಳಿಗೆ ಯಾವ ಥರ ಪ್ರಭಾವಗಳನ್ನು ಕೊಟ್ಟಿರ್ತದೆ ಅನ್ನುವಂಥದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ಕೊಡ್ತಾ ಇದಕ್ಕೆ ಒಂದು ಸೂಕ್ತ ಪರಿಹಾರನೂ ಸಹ ನಾನು ನಿಮಗೆ ತಿಳಿಸ್ಲಿಕ್ಕೆ ಇಚ್ಛೆಪಡ್ತೇನೆ. ನೋಡಿ, ಸಾಮಾನ್ಯವಾಗಿ ಕೆಲವೊಂದು ಕುಟುಂಬಗಳಲ್ಲಿ ಆಕಸ್ಮಿಕವಾಗಿ ಅಪಘಾತಗಳಿಂದ ಆಗಿರ್ಬೋದು ಅಥವಾ ಅನಿರೀಕ್ಷಿತ ಆತ್ಮ ಅನಿರೀಕ್ಷಿತವಾಗಿ ಮನನೊಂದು ಆಗಿರ್ಬೋದು, ಯಾವುದೋ ಒಂದು ದುರಂತರಗಳಿಂದ ಚಿರ ಯೌವನದ ಯುವಕ ಯುವತಿಯರು, ವಯಸ್ಕರರು ಹತರಾಗ್ಬಿಟ್ಟಿರ್ತಾರೆ. ಸೊ ಇಂಥವರ ಒಂದು ಆತ್ಮಗಳಿಗೆ ಮೋಕ್ಷ ಅನ್ನೋದು ಪ್ರಾಪ್ತಿಯಾಗಿರೋದಿಲ್ಲ. ಸೊ ಇಂತಹ ಆತ್ಮಗಳು ಅಂತಹ ಕುಟುಂಬಗಳಿಗೆ ಒಂದಷ್ಟು ತೊಂದರೆಗಳನ್ನು ಕೊಡ್ತಾ ಇರ್ತದೆ. ಮೋಕ್ಷ ಹೊಂದದ ಆತ್ಮಗಳಿಂದಾಗಿ ಕುಟುಂಬದಲ್ಲಿ ನಾನಾ ರೀತಿಯಾದಂತಹ ತೊಂದರೆ ಆಗ್ತಾ ಇರುತ್ತೆ. ಅಂದರೆ ಅಭಿವೃದ್ಧಿ ಇರೋದಿಲ್ಲ, ಜೊತೆಗೆ ವಂಶಾಭಿವೃದ್ಧಿ ಆಗ್ತಾ ಇರೋದಿಲ್ಲ, ಸಂತಾನಕ್ಕೆ ಕೊರತೆ ಆಗ್ತಾ ಇರುತ್ತೆ. ಜೊತೆಗೇನಾಗ್ತಾ ಇರ್ತದೆ, ಅವ್ರ ಮನೆಯಲ್ಲಿ ಒಂದು ಭಯದ ವಾತಾವರಣ ಸದಾ ಇರ್ತದೆ. There is negative energy ತುಂಬ ಇರ್ತದೆ. ಯಾರಲ್ಲೂ ಒಂದು ರೀತಿಯಾದಂತಹ ಒಂದು ಸ್ವೇಚ್ಛಾಚಾರದ ಒಂದು ಕಳೆ ಅನ್ನೋದಿರಲ್ಲ, ದರಿದ್ರದ ಛಾಯೆ ಕಾಣ್ತಾ ಇರ್ತದೆ. ಮನೆ ಅಂತಕ್ಕಂಥದ್ದು ಸಂಪೂರ್ಣ ಸ್ಮಶಾನ ಮೌನದ ರೀತಿಯಲ್ಲಿರುತ್ತೆ. ವಿಕೃತವಾದಂತಹ ಶಬ್ದಗಳು, ವಿಕೃತವಾದಂತಹ ಆಕಾರ ವಿಕಾರಗಳಾಗಿರ್ತದೆ. ಸೊ ಇದೊಂದೇ ಅಂತಲ್ಲ, ಕೆಲವೊಂದು ಜನಗಳಲ್ಲಿ ನಿರ್ಜಲ ಪ್ರದೇಶದಲ್ಲಿ ಹೋಗ್ತಾ ಇರ್ತಾರೆ, ಯಾವುದೋ ಕಾರ್ಯನಿಮಿತ್ತ ಅಕಸ್ಮಾತಾಗಿ ಅವ್ರಿಗೆ ಕೆಲವೊಂದಂತೂ ಗಾಳಿ ಶಕ ಸೋಂಕುಗಳು ಆವರಿಸ್ಕೊಂಡ್ಬಿಟ್ಟಿರುತ್ತೆ. ಜೊತೆಗೆ ಈ ಥರದ ಒಂದಷ್ಟು ಯಕ್ಷಿಣೀಯ ವಿದ್ಯೆಗಳಲ್ಲಿ ಕೆಲವೊಂದು ಜನಗಳಿಗೆ ಬೇಕು ಅಂತಲೇ ತಂತ್ರಗಳ ಮುಖೇನ ಈ ಒಂದು ಶಕಗಳನ್ನು ಬಿಡುವಂತಹ ವ್ಯವಸ್ಥೆಗಳು ಕೂಡ ಇರ್ತದೆ. ಅವರವರ ಒಂದು ಹೊಟ್ಟೆ ಕಿಚ್ಚು, ಜಲುಸು ಅಥವಾ ಅವ್ರನ್ನ ನಾಶ ಮಾಡಬೇಕು, ಇನ್ನೊಂದು ಮಾಡಬೇಕು ಅನ್ನುವಂತಹ ದುರುದ್ದೇಶಗಳಿಂದಾಗಿ ನಿರ್ಜಲ ಪ್ರದೇಶಗಳಲ್ಲಿ ಅಥವಾ ಮೂರು ದಾರಿಗಳಲ್ಲಿ ಅಥವಾ ಯಾರಿಗೋ ಮೇಲೆ ಪ್ರಭಾವಗಳನ್ನೆಲ್ಲ ಮಾಡಿ ಹಾಕಿರ್ತಾರೆ. ಇಂತಹದ್ದನ್ನೆಲ್ಲ ದಾಟುವುದರಿಂದನೂ ಸಹ ಈ ಬಾಧೆಗಳು ಅವರನ್ನು ಆವರಿಸ್ಕೊಂಬಿಟ್ಟಿರುತ್ತೆ. ಯಾರು ದಾಟಿರ್ತಾರೆ ಅವ್ರುಗಳಿಗೆಲ್ಲ ಆವರಿಸ್ ಆವರಿಸ್ಕೊಂಬಿಟ್ಟಿರುತ್ತೆ. ಹೀಗಾಗಿ ಅವ್ರಿಗೆ ಕಾಲು ಊತ ಬರುವಂಥದ್ದು ಅಥವಾ ಸುಮ್ಮನೆ ಮಂಕಾಗಿರುವಂಥದ್ದು, ಯಾವುದೇ ಕಾರ್ಯೋನ್ಮುಖರಾಗಿ ಉತ್ಸಾಹತೆ ಅನ್ನೋದನ್ನು ನಾಶ ಮಾಡಿಕೊಳ್ಳುವಂಥದ್ದು, ಈ ಥರದ್ದೆಲ್ಲ ಆಗ್ಬಿಟ್ಟಿರುತ್ತೆ. ಸೊ ಇದರಿಂದಾಗಿ ಅವರ ಒಂದು ವ್ಯವಹಾರಿಕ ಜೀವನ, ಆರೋಗ್ಯ ಎಲ್ಲದರಲ್ಲೂ ಸಂಪೂರ್ಣವಾಗಿ ನಾಶಕ್ಕೆ ಗುರಿಯಾಗಿರ್ತಾರೆ. ಸೊ ಇಂತಹ ಪರಿಸ್ಥಿತಿಯಲ್ಲಿ ನೋಡಿ, ಈ ನೆಗೆಟಿವ್ ಎನರ್ಜಿ ಅಂತಕ್ಕಂಥದ್ದು, ಈ ಗಾಳಿ, ಸೋಂಕು, ಭೂತ, ಪ್ರೇತ ಬಾಧೆ ಇವೆಲ್ಲವೂ ಕೂಡ ಒಂದು ನೆಗೆಟಿವ್ ಎನರ್ಜಿ ಅಂತ ಹೇಳ್ತೀವಿ. ಈ ದರಿದ್ರ ಪ್ರಭಾವಗಳಿಂದಾಗಿ ಎಷ್ಟೋ ಕುಟುಂಬಗಳು ನಾಶ ಆಗೋಗಿದೆ. ಇವತ್ತಿಗೂ ಕೂಡ ನಮ್ಮ ಹತ್ರ ಎಷ್ಟೋ ಕುಟುಂಬಗಳು ಬಂದು ಈ ಒಂದು ವಿಷಯಕ್ಕೆ ಬಹಳ ಸಂಕಷ್ಟವನ್ನು ಅನುಭವಿಸ್ತಾ ಇದೆ. ಅದರಲ್ಲೂ ಗರ್ಭಿಣಿಯ ಸ್ತ್ರೀಯರಿಗೂ ಕೂಡ ಇದು ಕಾಡಿರ್ತಕ್ಕಂತಹ ಇತಿಹಾಸಗಳಿದೆ. ಸೊ ಜೊತೆಗೆ ವಿಶೇಷವಾಗಿ ಕೆಲವೊಂದು ಕಾರ್ಯಗಳಲ್ಲಿ ಅಥವಾ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ನಿರ್ಜಲ ಪ್ರದೇಶವಾಗಿ ಈ ಅತಿ ಸುಂದರಿ ಅಥವಾ ಬಹಳ ಒಂದು ವೈಯಾರದಿಂದ ಯಾರಾದರೂ ಒಂಟಿ ಹೆಣ್ಣುಮಗಳು ಹೋಗ್ತಾಯಿದ್ರು ಆಕೆಯ ಮೇಲೂ ಕೂಡ ಈ ಒಂದಷ್ಟು ಶಕಗಳು ಆವರಿಸ್ಕೊಳ್ಳುವಂಥದ್ದು ಹೆಚ್ಚಾಗಿರ್ತದೆ. ಇವುಗಳೆಲ್ಲ ನೋಡಿ, ಈ ನಿರ್ಜಲ ಪ್ರದೇಶಗಳಲ್ಲಿ ಈ ಪಾಳು ಬಿದ್ದಂತಹ ಒಂದು ಮನೆ ಅಥವಾ ಕೆಲವೊಂದಷ್ಟು ರೌದ್ರ ರಮಣೀಯವಾದಂತಹ ಈ ಒಂದು ಕ್ಷುದ್ರ ಗಿಡಗಳು ಅಂತ ಹೇಳ್ತೇವೆ, ಹುಣಸೆ ಮರ ಆಗಿರ್ಬೋದು, ಈ ರೀತಿಯಾದಂತಹ ಒಂದಷ್ಟು ವೃಕ್ಷಗಳಲ್ಲಿ, ಪೊಟರೆಗಳಲ್ಲಿ ಇವುಗಳ ಒಂದು ಅಡಗು ತಾಣ ಆಗಿರ್ತದೆ. ಅಂದರೆ ನೆಗೆಟಿವ್ ಎನರ್ಜಿಗಳಿರ್ತದೆ ಅಲ್ಲಿ ಹೆಚ್ಚಾಗಿ. ಸೊ ಆಮೇಲೆ ಈ ಅಪಘಾತಗಳಲ್ಲಿ ಅನಿರೀಕ್ಷಿತವಾಗಿ ಹೋದಂತಹ ಒಂದಷ್ಟು ಆತ್ಮಗಳು ಇವೆಲ್ಲವೂ ಕೂಡ ಒಂದಷ್ಟು ಕಾಡಾಟಗಳನ್ನು, ಅಂದರೆ ಅವರ ಆತ್ಮೀಯರಿಗಾಗಿರ್ಬೋದು, ಸ್ನೇಹಿತರಿಗಾಗಿರ್ಬೋದು, ಕುಟುಂಬದವ್ರಿಗಾಗಿರ್ಬೋದು, ನಾನಾ ಮೂಲಗಳಿಂದ ತೊಂದರೆಗಳನ್ನು ಕೊಡಲಿಕ್ಕೆ. ಆಮೇಲೆ ಕೆಲವೊಬ್ಬರೇನಾಗಿರ್ತದೆ, ಮಕ್ಕಳ ಮೇಲಿನ ಪ್ರೀತಿ ಅಥವಾ ವ್ಯಾಮೋಹ, ಅವ್ರಿಗೇನೋ ಅನ್ಯಾಯ ಆಗ್ತಾ ಇದೆ ಅಂದರೆ ಅಥವಾ ಅವರ ಒಂದು ಮನೋಕಾಮನೆಗಳು ನೆರವೇರಿಲ್ಲ ಅಂತಂದರೆ ಈ ರೀತಿಯೆಲ್ಲ ಒಂದಷ್ಟು ತೊಂದರೆಗಳನ್ನು ಕೊಡ್ತಾ ಇರ್ತದೆ. ಪ್ರಸ್ತುತ ಇರುವಂಥ ಕುಟುಂಬದವ್ರಿಗೆ ಅಥವಾ ಕುಟುಂಬದ ಸಂಬಂಧಿಕರಿಗೆ, ಜನಗಳಿಗೆ ತೊಂದರೆಗಳನ್ನು ಆಗ್ತಾ ಇರ್ತದೆ. ಸೊ ಇಂತಹ ಬಾಧೆಗಳನ್ನು ಅನುಭವಿಸ್ತಾ ಇದ್ದರೆ, ಈ ಶಕಗಳಿಂದ ಅಥವಾ ಈ ಭೂತ ಪ್ರೇತ ಬಾಧೆಯನ್ನು ನೀವು ಅನುಭವಿಸ್ತಾ ಇದ್ದರೆ ವೀಕ್ಷಕರೇ, ಚಿಂತಿಸುವಂಥ ಅಗತ್ಯ ಇಲ್ಲ. ಈ ಒಂದು ಸುಲಭವಾದಂತಹ ತಂತ್ರದಿಂದ ಈ ಎಲ್ಲ ಬಾಧೆಗಳನ್ನು ನೀವು ದೂರ ಮಾಡ್ಕೋಬೋದು. ಅಂತಹ ಅದ್ಭುತವಾದಂತಹ ತಂತ್ರ ಇದಾಗಿರುತ್ತದೆ. ಆದರೆ ಇದನ್ನು ಕ್ರಮವಾಗಿ ಶ್ರದ್ಧೆಯಿಂದ ಮಾಡಬೇಕು ಅಷ್ಟೆ.
ಸೊ ಯಾವುದಪ್ಪ ಈ ತಂತ್ರ ಅಂದರೆ ಸರಿಯಾಗಿ ನೋಟ್ ಮಾಡ್ಕೊಳ್ಳಿ ವೀಕ್ಷಕರೇ. ನಾನು ಹೇಳುವಂತಹ ತಂತ್ರ ಬಹಳ ಸುಲಭವಾಗಿರ್ತದೆ, ದಿನಂಪ್ರತಿ ದಿನಂಪ್ರತಿ ಮಾಡುವಂತಹ ತಂತ್ರ ಆಗಿರ್ತದೆ. ಸಾಮಾನ್ಯವಾಗಿ ಈ ಬಾಧೆಗಳಿಂದ ದೂರ ಉಳಿಬೇಕು ಅಂದರೆ ಕೆಲವು ವನಸಿರಿಗಳಿಂದ ಇದನ್ನು ಸಾಧ್ಯ ಮಾಡಲಿಕ್ಕೆ ಇದೆ. ವಿಶೇಷವಾಗಿ ಮಾಹಿತಿಯನ್ನು ನೋಟ್ ಮಾಡ್ಕೊಳ್ಳಿ. ಯಾವುದಾದ್ರೂ ಶುಕ್ರವಾರದಿಂದ ಈ ಕಾರ್ಯವನ್ನು ಪ್ರಾರಂಭ ಮಾಡಬೇಕಾಗ್ತದೆ. ಶುಕ್ರವಾರ ಸೂರ್ಯಾಸ್ತವಾಗುವುದಕ್ಕಿಂತ ಮುಂಚೆ, ಅಂದರೆ ಸೂರ್ಯ ಮುಳುಗುವಕ್ಕೂ ಮುಂಚೆ ನಿಮ್ಮ ಸುತ್ತಮುತ್ತಲಿನ ಜಾಗದಲ್ಲಿ ಯಾವುದಾದ್ರೂ ಒಂದು ಬನ್ನಿ ಮರ ಸಾಮಾನ್ಯವಾಗಿ ಇದ್ದೇ ಇರ್ತದೆ. ಒಂದು ಊರಲ್ಲಿ ಅಂದಮೇಲೆ ಯಾವುದಾದ್ರೂ ಒಂದು ಕಡೆ ಬನ್ನಿ ಮರ ಅಂತಕ್ಕಂಥದ್ದು, ಈ ಬನ್ನಿ ಮರವನ್ನು ಹೋಗಿ ಪೂಜಿಸಿ ಬರಬೇಕು, ಪೂಜೆ ಮಾಡಬೇಕು. ಷೋಡಶೋಪಚಾರವಾಗಿ ಬನ್ನಿ ಮರವನ್ನು ಭಕ್ತಿಯಿಂದ ಪೂಜೆ ಮಾಡಬೇಕು. ತದನಂತರ ಬೆಳಗ್ಗೆ ಸೂರ್ಯಾಸ್ತಕ್ಕೂ ಮುನ್ನ ಬೆಳಗ್ಗೆನೇ ಹೋಗಿ ಹೋಗಬೇಕಾದ್ರೆ ಓಂ ಭೂತನಾಥಾಯ ನಮಃ ಅನ್ನುವಂತಹ ಮಂತ್ರವನ್ನು, ಏನು ಹೇಳಿ, ಓಂ ಭೂತನಾಥಾಯ ಎನ್ನುವಂತಹ ಮಂತ್ರವನ್ನು ಮಂತ್ರವನ್ನು ನೂರ ಎಂಟು ಸಾರಿ ಜಪಿಸುತ್ತಾ, ನೂರ ಎಂಟು ಬಾರಿ ಜಪಿಸುತ್ತಾ ಸ್ವಲ್ಪ ಬನ್ನಿ ಮರದ ಸೊಪ್ಪನ್ನು ತೆಗೆದುಕೊಳ್ಬೇಕು. ಬನ್ನಿ ಸೊಪ್ಪನ್ನು ತೆಗೆದುಕೊಂಡು ಬರಬೇಕು. ಈ ಬನ್ನಿ ಸೊಪ್ಪನ್ನು ತೆಗೆದುಕೊಂಡು ನಿಮ್ಮ ಮನೆಯ ದೇವರ ಪೀಠದಲ್ಲಿ ಇಟ್ಟು ಪೂಜೆ ಮಾಡಬೇಕು. ತದನಂತರ ಭಾನುವಾರದ ದಿನ ನೋಡಿ, ಇವತ್ತು ಶುಕ್ರವಾರದಿಂದ ಪ್ರಾರಂಭ ಮಾಡಿ ಶನಿವಾರ ತಂದು ಅದನ್ನು ಪೂಜೆ ಮಾಡಿದ ನಂತರ ಭಾನುವಾರದ ದಿನ ಮರಳು ಪ್ರದೇಶದಲ್ಲಿ, ಅಂದರೆ ಕೆಲವು ನಿರ್ಜಲ ಪ್ರದೇಶದಲ್ಲಿ, ಹಸಿರು ಇದರಲ್ಲಿ ತರಬಾರ್ದು ಅಥವಾ ಕೆಂಪು ನೆಲ ಆಗಿರ್ಬೋದು, ಅಲ್ಲಿ ಆ ಒಂದು ಮರಳು ಪ್ರದೇಶಗಳಲ್ಲಿ ಬೆಳೆದಿರ್ತಕ್ಕಂತಹ ಮುಟ್ಟಿದರೆ ಮುನಿ ಅನ್ನುವಂತಹ ಒಂದು ಗಿಡ ಬರ್ತದೆ, ಅದು ಸಸಿ ಅಂತಲೂ ಸಹ ಹೇಳ್ಬೋದು. ಈ ಮುಟ್ಟಿದರೆ ಮುನಿ ಒಂದು ಸಣ್ಣ ಬೇರನ್ನು ಬಿಟ್ಟು ಹಗಲವಾಗಿ ನೆಲದ ಮೇಲೆ ಬೆಳೆದಿರ್ತದೆ. ಇಂತಹ ಒಂದು ಸಸಿಯನ್ನು ಏನು ಮಾಡಬೇಕು, ಶ್ರದ್ಧೆಯಿಂದ ವಿಶೇಷವಾಗಿ ಆ ಒಂದು ಬ ಗಿಡಕ್ಕೆ ಪ್ರಾರ್ಥನೆಯನ್ನು ಮಾಡ್ತಾ ಸೂಕ್ಷ್ಮವಾಗಿ ಆ ಬುಡವನ್ನು ಕಿತ್ತಬೇಕು, ಕಿತ್ತು ತರಬೇಕು. ತದನಂತರ ಇದರ ಒಂದು ಬೇರನ್ನು, ಸೂಕ್ಷ್ಮವಾಗಿರುವಂತಹ ಬೇರನ್ನು, ಒಂದು ಸಣ್ಣ ಬೇರನ್ನು ತೆಗೆದುಕೊಂಡು ನೀವು ಪೂಜಿಸಿ ಇಟ್ಟಂತಹ ಬನ್ನಿ ಸೊಪ್ಪಿಯ ಸೊಪ್ಪನ್ನು ಎರಡನ್ನೂ ಸಹ ಜೊತೆ ಮಾಡಿ ಒಂದು ತಾಯಿತದೊಳಗೆ ಇರಿಸಬೇಕು. ಹೇಳಿ, ಒಂದು ಯಾವುದಾದ್ರೂ ಒಂದು ತಾಯಿತದ ಒಳಗೆ ಅದನ್ನು ಭದ್ರಪಡಿಸಿ ನಂತರ ಮೂರು ಬಣ್ಣದ ದಾರವನ್ನು ತೆಗೆದುಕೊಳ್ಳಬೇಕು. ಮೂರು ಬಣ್ಣದ ದಾರದಿಂದ ಈ ಒಂದು ಭದ್ರಪಡಿಸಿದ ಯಂತ್ರವನ್ನು, ಈ ಒಂದು ಬನ್ನಿ ಸೊಪ್ಪು ಮತ್ತು ಮುಟ್ಟಿದರೆ ಮುನಿಯ ಬೇರನ್ನು ಭದ್ರಪಡಿಸಿದಂತಹ ತಾಯಿತವನ್ನು ನಿಮ್ಮ ಕತ್ತಿನಲ್ಲಿ ಧಾರಣೆ ಮಾಡ್ಕೋಬೇಕಾಗ್ತದೆ. ಈ ರೀತಿಯಲ್ಲಿ ನೀವು ಧಾರಣೆ ಮಾಡಿಕೊಂಡಿದ್ದೆ ಆದರೆ ಭೂತ ಪ್ರೇತ ಗಾಳಿ ಸೊಕ್ಕು ಗಾಳಿ ಸೋಂಕಿನ ಬಾಧೆಗಳಿಂದ ನೀವು ದೂರ ಆಗ್ತೀರಾ. ಎಂತಹ ಒಂದು ದುಷ್ಟ ಎನರ್ಜಿಗಳಿದ್ದರೂ ಕೂಡ, ಎಂತಹ ನೆಗೆಟಿವ್ ಎನರ್ಜಿಗಳಿದ್ದರೂ ಕೂಡ ನಿಮಗೆ ಇದು ತಟ್ಟೋದಿಲ್ಲ ಅಂತ ಹೇಳ್ತಾ, ಈ ಒಂದು ಸೂಕ್ಷ್ಮ ತಂತ್ರವನ್ನು ಕ್ರಮವಾಗಿ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ದೇ ಆದರೆ ಈ ಯಾರೆಲ್ಲ ಈ ಸೋಂಕು ಬಾಧೆಗಳನ್ನು ಅನುಭವಿಸ್ತಾ ಇದ್ದೀರೋ, ಈ ಥರದ ಒಂದು ನೆಗೆಟಿವ್ ಎನರ್ಜಿಗಳಿಂದ ತೊಂದರೆ ಆಗ್ತಾ ಇದೆಯೋ ಅವ್ರುಗಳಿಗೆಲ್ಲ ಈ ಒಂದು ತಾಯ್ತದ ಪ್ರಯೋಗದಿಂದ ಎಲ್ಲವೂ ಸಹ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ, ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ. ಜೊತೆಗೆ ಇಂತಹ ಒಂದಷ್ಟು ಕುಟುಂಬಗಳು, ಈ ಬಾಧೆಗೆ ಅನುಭವಿಸ್ತಾ ಇರುವಂತಹ ಕುಟುಂಬಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಯಾವುದೇ ಥರದ ವೈಯಕ್ತಿಕ ಸಮಸ್ಯೆಗಳನ್ನು ಕೇಳಬೇಕು ಅನ್ನೋದಾದರೆ ವಿಡಿಯೋದಲ್ಲಿ ಕಾಣ್ತಾ ಇರತಕ್ಕಂತಹ ಸಂಖ್ಯೆಗೆ ಕರೆ ಮಾಡಿ, ಫೋನಲ್ಲೂ ಸಹ ತಾವು ಮಾತಾಡ್ಬೋದು. ಅಥವಾ ಇಲ್ಲೇ ಮೈಸೂರಿನ ಸುತ್ತಮುತ್ತಲಿನ ಪ್ರಾಂತ್ಯದಲ್ಲಿರುವಂಥವರು ನೇರವಾಗಿಯೂ ಸಹ ಬಂದು ಭೇಟಿ ಮಾಡ್ಬೋದು ಅಂತ ಹೇಳ್ತಾ, ನಮ್ಮ ವಿಳಾಸ ವಿಜಯನಗರ ಎರಡನೇ ಹಂತ, ಕೆ ಡಿ ಸರ್ಕಲ್, ಮೈಸೂರು ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.